ನಿಮ್ಮ ನಿಜವಾದ ಒಡನಾಡಿ ನಿಮ್ಮ ದೇಹವೇ. ಎಷ್ಟು ಕೋಟಿಗಳಿದ್ದರೂ, ಎಷ್ಟು ವೈದ್ಯರಿದ್ದರೂ, ಎಷ್ಟು ಜನರಿದ್ದರೂ ನಿಮ್ಮ ವಿನಃ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಒಮ್ಮೆ ನಿಮ್ಮ ದೇಹವು ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಿದರೆ ಯಾರೂ ನಿಮ್ಮೊಂದಿಗೆ ಇರುವುದಿಲ್ಲ. ನೀವಿರಲಿ ಇಲ್ಲದಿರಲಿ, ಇದು ಕಟು ಸತ್ಯ. ನೀವು ಮತ್ತು ನಿಮ್ಮ ದೇಹ ಮಾತ್ರ ಹುಟ್ಟಿನಿಂದ ಸಾಯುವವರೆಗೂ ಒಟ್ಟಿಗೆ ಇರುವಿರಿ. ಈ ದೇಹವು ನಿಮ್ಮ ನಿಜವಾದ ಮನೆಯಾಗಿದೆ. ನಿಮ್ಮ ದೇಹಕ್ಕೆ ನೀವು ಜವಾಬ್ದಾರಿಯುತವಾಗಿ ಏನು ಮಾಡುತ್ತೀರೋ ಅದು ಖಂಡಿತವಾಗಿಯೂ ನಿಮ್ಮ ಬಳಿಯೇ ಬರುತ್ತದೆ. ನಿಮ್ಮ ದೇಹದ ನೀವು ಎಷ್ಟು ಕಾಳಜಿ ವಹಿಸುತ್ತೀರೋ ಅಷ್ಟು ನಿಮ್ಮ ದೇಹವು ನಿಮ್ಮನ್ನು ನೋಡಿಕೊಳ್ಳುತ್ತದೆ. ನೀವು ಏನು ತಿನ್ನಬೇಕು, ನೀವೇನು ಮಾಡಬೇಕು, ಒತ್ತಡವನ್ನು ಹೇಗೆ ಎದುರಿಸುವುದು, ನಿಮಗೆ ವಿಶ್ರಾಂತಿ ಬೇಕೇ, ಇವುಗಳು ಮಾತ್ರ ನಿಮ್ಮ ದೇಹದ ಪ್ರತಿಕ್ರಿಯೆಯನ್ನು ನಿರ್ಧರಿಸುತ್ತವೆ. ಗುರುತಿಸಿ, ನಿಮ್ಮ ದೇಹವು ನೀವು ವಾಸಿಸುವ ಏಕೈಕ ವಿಳಾಸವಾಗಿದೆ. ನಿಮ್ಮ ದೇಹವು ನಿಮ್ಮ ಆಸ್ತಿ ಮತ್ತು ಸಂಪತ್ತು. ಅದಕ್ಕೆ ಬೇರೆ ಯಾವುದೂ ಹೋಲಿಕೆಯಾಗುವುದಿಲ್ಲ. ನಿಮ್ಮ ದೇಹ ನಿಮ್ಮ ಜವಾಬ್ದಾರಿ. ಹಣ ಬರಲಿದೆ, ಹೋಗುತ್ತದೆ. ಸಂಬಂಧಿಕರು ಮತ್ತೆ ಸ್ನೇಹಿತರು ಶಾಶ್ವತವಲ್ಲ. ನೆನಪಿಡಿ, ನಿಮ್ಮ ದೇಹಕ್ಕೆ ಯಾರೂ ಸಹಾಯ ಮಾಡಲಾರರು ನಿಮ್ಮನ್ನು ಹೊರತುಪಡಿಸಿ. ಶ್ವಾಸಕೋಶಗಳಿಗೆ ಪ್ರಾಣಾಯಾಮ, ಮನಸ್ಸಿಗೆ ಧ್ಯಾನ, ದೇಹಕ್ಕೆ ಯೋಗ, ಹೃದಯಕ್ಕೆ ನಡೆ, ಕರುಳಿಗೆ ಉತ್ತಮ ಆಹಾರ, ಆತ್ಮಕ್ಕೆ ಒಳ್ಳೆಯ ಆಲೋಚನೆಗಳು, ಸಮಾಜಕ್ಕಾಗಿ ಒಳ್ಳೆಯ ಕೆಲಸಗಳು.